ಹ್ಞೂ ಹೌದಾ?
ನಂದೊಂದು ಟೀಮ್ ಇತ್ತು ಮೊದಲು, Rescue team.
ಹಾಂ ಹಾಂ ಹೌದಾ, ನೀವು ಅದು ಮಾಡಿರಾ? ಹ್ಞೂ ಹ್ಞೂ
ಇಲ್ಲೆಲ್ಲ ಹೊಳೆಯಲ್ಲಿ ನೀರು ತುಂಬ್ದಂಗೆ ಜನರು ದಾಟ್ಸೋದು ಎಲ್ಲ ಮಾಡ್ತಿದ್ದೆ.
ಹಾಂ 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 ಹೌದಾ,
ಅದು ನಾನು ಟ್ರೈನಿಂಗ್ ಆಗಿದ್ದಲ್ಲ, ನಾನು ಅಂಡರ್ ವಾಟರ್ ಟ್ರೈನಿಂಗ್ ಉಂಟು.
ಅದು ಮಾಡಿರಿ. ಹ್ಞೂ ಈಗ ನಮ್ಮ ಜೊತೆ ಇದ್ದಾರೆ ಯಾರ್ಯಾರು?
ಸೋಮಪ್ಪಣ್ಣ,
ಹಾಂ, ಮತ್ತೊಬ್ಬರು ಸರ್ ಮುಖ ತೋರಿಸಿ ಸರ್ ಒಂಚೂರು.
ಭಾಸ್ಕರ್ ಅಣ್ಣ ಮರೆ, ಭಾಸ್ಕರ್.
ಭಾಸ್ಕರ್ ಇವರು ಕಾಯಮಾಗಿ ನಿಮ್ಮ ಜೊತೆ ಇರ್ತಾರಾ?
ಹಾಂ, ಇವ್ರು ಸೋಮಪ್ಪಣ್ಣ ನಮ್ಮೊಟ್ಟಿಗೆ ಕಾಯಂ ಇರ್ತಾರೆ.
ಹೌದೌದು, ಹಾಂ ಹಾಂ.
ಆದರೆ ಭಾಸ್ಕರಣ್ಣ ಯಾವಾಗಲೂ ಅಪರೂಪ ಬರ್ತಾನೆ ಅವರು ಇವರು.
ಸೋಮಪಣ್ಣ ಅಂದರೆ ಇವರಲ್ಲ ಸರ್? ಆಯ್, ಎಲ್ಲಿದ್ರಿ ನೀವು?
ಸೋಮಪ್ಪಣ್ಣ ಮಾತಾಡಿ,
ಕಾಣಿಸ್ತಾನೆ ಇಲ್ಲ.
ನಾನು ಇದ್ದೇನೆ.
ಮಾತಾಡ ಮಾತಾಡ ಮಾತಾಡ
ನಾನು ಸಮಾಜ ನಿಮ್ಮಂಥವ್ರೊಟ್ಟಿಗೆ ಸೇರ್ಕೊಂಡೇ ಇರುದು ಎಲ್ಲ ದೇವಸ್ಥಾನ.
ಹೌದಲ್ವಾ? ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮೊನ್ನೆ ನಾನು ಹೇರ್ಬುಡ್ಕಿ ಸ್ಕೂಲ್ಗೆ ಹೋಗಿದ್ದೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅದು. ಅಲ್ಲಿ ಒಂದು ಉದ್ಯಮೆದಾರರು, ಭಟ್ಕಳದ ಒಬ್ಬ ಉದ್ಯಮೆದಾರರು ಮಾದೇವ ನಾಯ್ಕ್ ಅಂತ ಹೆಸರು, ಅವರೊಂದು ನಾಲ್ಕು ಪಾಯಿಂಟ್ ನಾಲ್ಕು ಗುಂಟೆ ಜಾಗವನ್ನು ಆ ಶಾಲೆಗೆ ದಾನವಾಗಿ ಕೊಟ್ಟಿದ್ರು. ಅವತ್ತು ಅದನ್ನು ಸುದ್ದಿ ಮಾಡೋಣ ಅಂತ ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋದಾಗ ಅಲ್ಲಿ ಆ ಟೀಚರ್ ಹೇಳಿದ್ರು, ತಮ್ಮ ಮಕ್ಕಳು ತುಂಬ ಅತ್ಯಂತ ಹಳ್ಳಿಯಲ್ಲಿ ಬೆಳೆದಿರೋ ಮಕ್ಕಳಾಗಿರೋ ಕಾರಣಕ್ಕೆ ಮತ್ತು ಇಲ್ಲೆಲ್ಲ ಕೂಲಿಕಾರರ ಮಕ್ಕಳೇ ಇರೋದು, ಒಂದು ಪುಸ್ತಕಕ್ಕೂ ಕೂಡ ನಮ್ಮ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನು ನನಗೆ ಅನಂತ್ ನಾಯ್ಕರು ಹೊಗೆವಡ್ಡಿಯ ಧರ್ಮದರ್ಶಿಗಳು, ಇವರು ಗೊತ್ತಿದೆ ಇವ್ರ ಬಗ್ಗೆ ನಿಮಗೆ. ಅವರು ಬರಹ ಪಠ್ಯಗಳನ್ನು ಕೊಡ್ತಾರನ್ನುವಂಥ ವಿಷಯ ನಂಗೆ ಗೊತ್ತಿತ್ತು. ನಾನು ಲಾಸ್ಟ್ ಒಂದು ಕಾರ್ಯಕ್ರಮದ ಸುದ್ದಿಯನ್ನು ಕೂಡ ಮಾಡಿದ್ದೆ. ಸೊ ಜಸ್ಟ್ ಅವರ ಕಿವಿಗೆ ಹಾಕಿದೆ, ಸರ್ ಹಿಂಗೆ ಹಿಂಗೆ ಅಲ್ಲಿ ಶಾಲೆ ತುಂಬ ಬಡ ಮಕ್ಕಳು ಬರ್ತಾರಂತೆ ಅಲ್ಲಿ, ತಾವೇನಾದರೂ ಬರಹ ಪಠ್ಯ ಕೊಡೋಕೆ ಕೊಡೋಕ್ಕಾಗ್ಬೋದಾ ಅಂತ ಅವ್ರನ್ನ ಕೇಳಿದೆ. ಒಂದೇ ಮಾತು ಗಡ್ಡಿಲ್ಲ, ಯಾವಾಗ ಹೋಗೋಣ ಅಂತ ಕೇಳಿದೆ. ಸೊ ನಾನು ಯಾವಾಗಂತ ಹೇಳಿರಲಿಲ್ಲ, ಅವರೇ ನಿನ್ನೆ ಕಾಲ್ ಮಾಡಿದ್ರು, ಆ ಶಾಲೆಗೆ ಹೋಗೋಣ ಇವತ್ತು, ನೀವು ರೆಡಿಯಾಗಿರಿ, ಒಂಬತ್ತು ಗಂಟೆಗೆ ಬನ್ನಿ ನಮ್ಮ ಮನೆಗೆ ಅಂತ ಹೇಳಿದ್ರು. ಸೊ ಇವತ್ತು ಅವ್ರ ಮನೆಗೆ ಹೋಗಿ ಅಲ್ಲಿಂದ ಪುಸ್ತಕವನ್ನು ತಗೊಂಡು, ಬರಹ ಪಠ್ಯಗಳನ್ನು ತಗೊಂಡು ಈಗ ಸದ್ಯಕ್ಕೆ ನಾವು ಆ ಹಳ್ಳಿ ಶಾಲೆಗೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಒಬ್ಬರು ಸೋಮಣ್ಣ ಅಂತ, ಇವರು ಕೋಟೆ ವೀರಾಂಜನೇಯ ದೇವಸ್ಥಾನದ ಅಧ್ಯಕ್ಷರು. ಜೊತೆಗೆ ನಿಮಗೆ ಗೊತ್ತಿದೆ, ಕೋಟೆ ವೀರಾಂಜನೇಯ ದೇವಸ್ಥಾನದ ಧರ್ಮದರ್ಶಿಗಳು ಮತ್ತು ಸಮಾಜ ಸೇವಕರು ಕೂಡ ಹೌದು. ಅಪಾರ ಅನುಭವಿಗಳು. ತುಂಬ ಇವರ ಸ್ಪೀಚ್ ನಂಗೆ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ನಮ್ಮ
ಭಾಸ್ಕರ್.
ಭಾಸ್ಕರ್ ಅಂತ ಇಷ್ಟು ಜನ ಹೋಗ್ತಾ ಇದ್ದೀವಿ ಈಗ. ಈಗ ಸದ್ಯಕ್ಕೆ ಈ ಕಾರ್ಯಕ್ರಮ ಪ್ರಾರಂಭವಾಗಿದ್ದು ನಾ ಹೇಳಿದ್ದು ಒಂದು ಸ್ಕೂಲ್ ಬಗ್ಗೆ. ಬಟ್ ಅನಂತಣ್ಣ ಹೇಳಿದ್ರೆ ಈಗ ಅಲ್ಲಿ ಆ ಲೈನ್ನಲ್ಲಿರುವಂಥ ಮೂರು ಸ್ಕೂಲ್, ಒಂದು ನೂ ಸ್ಕೂಲ್ ಇದೆ, ಒಂದು ಹೇರ್ಬುಡ್ಕಿ ಸ್ಕೂಲ್ ಅಂತ, ಇನ್ನೊಂದು ಕೆಕ್ಕೋಡ್ ಸ್ಕೂಲ್ ಅಂತ. ಆ ಮೂರು ಸ್ಕೂಲ್ ಅಲ್ಲದೆ ಮತ್ತೆ ಭಟ್ಕಳದ ವೆಂಕಟಾಪುರ ಹತ್ರ ಒಂದು ಗುಪ್ನೀರು ಶಾಲೆ ಅಂತ ಒಂದಿದೆ. ಸೊ ಅಷ್ಟು ಶಾಲೆಗೆ ಇವತ್ತು ಇವತ್ತು ಪುಸ್ತಕವನ್ನು ವಿತರಣೆ ಮಾಡ್ತಾರಂತೆ. ಸೊ ಒಟ್ಟಿನಲ್ಲಿ ನಾನು ಇವತ್ತಿಡೀ ಅವ್ರ ಜೊತೆ ಇರೋದು ಅಂತ ಅಂದ್ಕೊಂಡಿದ್ದೀನಿ. ನಮ್ಮೂರಲ್ಲಿ ಮಳೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇರುತ್ತೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ನಮ್ಮೂರಲ್ಲಿ ಒಂದ್ಸಲ ಮಳೆ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ಸಮ್ ಟೈಮ್ ಒಂದು ವಾರದವರೆಗೂ ಮುಂದುವರಿಯುತ್ತೆ. ನಿನ್ನೆಯಿಂದ ಸ್ಟಾರ್ಟ್ ಆಗಿರುವಂಥ ಈ ಮಳೆಗೆ ಇವತ್ತು ಶಾಲಾ ಕಾಲೇಜುಗಳೆಲ್ಲ ರಜೆ ಕೊಡಬೇಕಿತ್ತು. ಬಟ್ ಇಷ್ಟು ಪ್ರಮಾಣದಲ್ಲಿ ಬರುತ್ತೆ ಅಂತ ಅಂದ್ಕೊಳ್ಳಿಲ್ವೇನೋ, ಆ ಸಲುವಾಗಿ ಯಾವ ಶಾಲೆಗೂ ರಜೆ ಕೊಡಲಿಲ್ಲ ಇವತ್ತು.
ಊಟಕ್ಕೆ ಬರುದಿಲ್ಲ ಅಂತ ಹೇಳ್ಯಾರ ಅವ್ರು. ನಾಯಕರು ಊಟಕ್ಕೆ ಬರುದಿಲ್ಲ.
ಬಟ್ ಹೆವಿ ರೇನ್ ಇದೆ, ನಿನ್ನೆಯಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ನಮಗೀಗ ಹತ್ತು ಹತ್ತುವರೆ ಆಯ್ತು ಅಂತ ಅನ್ಕೋತೀನಿ. ಇಷ್ಟೊತ್ತು ತನಕ ಒಂದೇ ಲೆಕ್ಕ ಮಳೆ ಹೋಯ್ತಾ ಇದೆ. ಈ ಮಳೆ ಚಂದ, ಜೊತೆಗೆ ಈ ಮಳೆಯಲ್ಲಿ ಮಾನ್ಸೂನ್ ರೈಡ್ ಇದೆಯಲ್ಲ, ಮಾನ್ಸೂನ್ ಪ್ರಯಾಣ, ಇದಂತೂ ಅದ್ಭುತವಾಗಿರುತ್ತೆ. ಕಾರಲ್ಲಿ ಬೆಚ್ಚಿ ಕೂತ್ಕೊಂಡು ಹೋಗೋದು ತುಂಬ ಎಲ್ರಿಗೂ ಇಷ್ಟ ಆಗುತ್ತೆ. ಬಟ್ ಎಲ್ರಿಗೂ ಅವಕಾಶ ಸಿಗಲ್ಲ, ನಂಗೊಂದು ಅವಕಾಶ ಸಿಕ್ಕಿದೆ ಇವತ್ತು. ಶಿರೂರಲ್ಲಿ ಅರಣ್ಯ ಇಲಾಖೆ ಗೇಟ್ ಬರುತ್ತೆ, ನೂಸ್ ಕ್ರಾಸ್ ಇದು. ಇಲ್ಲಿಂದ ಒಳಗಡೆ ಬಂದ್ವಿ ಅಂದರೆ ಇಲ್ಲಿಂದ ಒಂದು ಲೆಕ್ಕದಲ್ಲಿ ಕಾಡು ಪ್ರದೇಶ ಸ್ಟಾರ್ಟ್ ಆಗುತ್ತೆ. ಈ ಸ್ವಲ್ಪ ಇದು ತುಂಬ ವಿರಳವಾದ ಕಾಡು. ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ದಟ್ಟವಾದ ಕಾಡು ಬರುತ್ತೆ. ಅಂದರೆ ಈ ಶಾಲೆಗಳೆಲ್ಲ ಇದೆಯಲ್ಲ, ನಾವೀಗ ಹೋಗ್ತಾ ಇರೋ ಶಾಲೆಗಳು, ಇವೆಲ್ಲ ದಟ್ಟ ಕಾಡಲ್ಲಿರುವಂಥ ದುರ್ಗಮ ಹಳ್ಳಿಗಳು. ಇಲ್ಲೇನಂತಂದರೆ ಇತ್ತೀಚೆಗೆ ಒಂದು ರೋಡ್ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಾಗಿದೆ. ಈ ರೋಡ್ ಇಲ್ಲಿಂದ ಸ್ಟಾರ್ಟ್ ಆಗಿ ಇದು ಅಪ್ ಟು ಕುಂಟುವಾಣಿಗೆ ಟಚ್ ಆಗುತ್ತೆ. ಸಾಗರ ಮೈನ್ ರೋಡ್ಗೆ ಇಲ್ಲಿಂದ ಟಚ್ ಮಾಡ್ಬೋದು.
ವಿದ್ಯಾರ್ಥಿಗಳೇ, ನೀವು ನನ್ನನ್ನು ಅಂದರೆ ಈ ಪುಸ್ತಕ ಅನಂತ ನಾಯಕರಲ್ಲ, ನನ್ನನ್ನು ತಲೆ ತಗ್ಗಿಸಿ ನೋಡ್ತಾ ಇದ್ದಾಗ ಇದ್ದರೆ ಮುಂದೆ ನಿಮ್ಮ ಸಮ ಏನು ದೊಡ್ಡವರಾಗಿ ನೀವು ಸಮಾಜದಲ್ಲಿ ಗಣ್ಯ ವ್ಯಕ್ತಿಯಾಗಿ ಸಮಾಜದಲ್ಲಿ ತಲೆ ತಗ್ಗಿಸ್ತಿದ್ದಂಗೆ, ತಲೆ ಬಗ್ಸಿದ್ದಂಗೆ ನಾನು ನೋಡ್ಕೊಳ್ತದೆ, ಇದು ಆಶೀರ್ವಾದ ಮಾಡುತ್ತೆ. ಏನು ಹೇಳುತ್ತೆ? ಸಮಾಜದಲ್ಲಿ ತಲೆ ತಗ್ಗಿಸಿದ್ದಂಗೆ ನಾನು ನೋಡ್ಕೊಳ್ತದೆ ಅಂತ ಹೇಳುತ್ತೆ. ಈ ಒಂದು ಲಕ್ಷದವನು ಮಾತಾಡ್ತಾನೆ. ಏನು ಹೇಳ್ತಾನೆ ಇವನು? ಒಂದು ಲಕ್ಷ ರೂಪಾಯಿ ಇರೋನು. ಇವೇನು ಹೇಳ್ತಾನೆ ಗೊತ್ತಾ? ನೀವು ರಾತ್ರಿ ಇಡೀ ತಲೆ ತಗ್ಗಿಸಿ ನನ್ನನ್ನು ನೋಡ್ತಾ ಇರಿ, ಸಮಾಜದಲ್ಲಿ ತಲೆ ಎದ್ದಿದ್ದಾಗ ನಾನು ನೋಡ್ಕೊಳ್ತಂತ ಇವ್ ಹೇಳ್ತಾನೆ. ಎರಡನೇ ಕ್ಲಾಸ್ ಬನ್ನಿ, ಆಯ್ತು ಬನ್ನಿ, ಓಕೆ ಓಕೆ ಓಕೆ, ಕೂತ್ಕೊಳ್ಳಿ, ನಿಮ್ ನಿಮ್ ಜಾಗ ಕೂತ್ಕೊಳ್ಳಿ.
ಓಕೆ,
ಎರಡನೇ ಕ್ಲಾಸ್ ಬನ್ನಿ ಲೈನಲ್ಲಿ. ಇದು ನೀವು
ಆಯ್ತಾ ಎಲ್ಲರಿಗೂ?
ಅಲ್ಲ,
ಯಾರು ಸಿಗ್ಲಿಲ್ಲ? ಎಲ್ಲರೂ ಸಿಗ್ತಾ?
ಎಲ್ಲ ಸಿಕ್ತಾ ಎಲ್ರಿಗೂ? ಇವತ್ತು ಪುಸ್ತಕ ಕೊಟ್ಟು ನಿಮಗೆ ಖುಷಿ ಅನಿಸ್ತಾ?
ಕೂತ್ಕೊಳ್ಳಿ.
ಇದು ಅನುಕೂಲ ಆಗ್ತದೆ ನಿಮಗೆ?
ಹಾಂ, ಒಂದು
ಹಾಂ.
ನೂಸಲ್ಲಿ ಒಂದು ಸ್ಕೂಲ್ ಇದೆ, ಹಿರಿಯ ಪ್ರಾಥಮಿಕ ಶಾಲೆ. ಸೊ ಇಲ್ಲಿ ಈಗಷ್ಟೇ ಪುಸ್ತಕ ಕೊಟ್ಟರು. ಇಲ್ಲಿ ಪುಸ್ತಕ ಕೊಟ್ಟರು ಮಳೆ ಮಾತ್ರ ಇನ್ನೂ ಕಮ್ಮಿ ಆಗಲಿಲ್ಲ.
ಹೌದು,
ನಿನ್ನೆಯಿಂದ ಸ್ಟಾರ್ಟ್ ಆದ ಮಳೆ ಈಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಈಗ ಒಂದು ಟೀ ಕುಡ್ಕೊಂಡು ಇಲ್ಲಿಂದ ನಾವು ಹೆರ್ಬುಡ್ಕಿ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಈಗ ಹೆಡ್ ಮಾಸ್ಟರ್ ಯಾರಂತ ನಂಗೆ ಗೊತ್ತಾಗಲಿಲ್ಲ, ನೀವೇ ಅಲ್ಲ
ಹೆಡ್ ಮಾಸ್ಟರ್ ಹೆಡ್ ಮಾಸ್ಟ್ರು ಹೇಳಿದ
ಚಹಾ ವ್ಯವಸ್ಥೆ ಮಾಡ್ರಿ ಅಲ್ಲ? ಹ್ಞೂ
ಇವರು ರಾಜೇಶ್ ನಾಯ್ಕರು ವಕೀಲರು ಅಣ್ಣ.
ತಕ್ಷಣ ಬಂದು ಬುಕ್ ತಗೋಗಾರ ಮಕ್ಳಿಗೋಸ್ಕರ.
ಹೌದಲ್ವಾ? ಹೌದು, ಗೊತ್ತಾಯ್ತು. ನಮ್ಮ ಇವ್ರು ಹೇಳ್ರ ಅಂತ.
ರಾಜೇಶ್ ನಾಯ್ಕರು ವಕೀಲರು ಇದ್ದಾರಲ್ಲ.
ಹೌದು, ಅವ್ರ ಅಣ್ಣ. ಹ್ಞೂ ಹ್ಞೂ
ರೈಸ್ ನಾಯ್ಕರು ವಕೀಲ ಅಣ್ಣ,
ಹೌದು.
ನಿಂಗೆ ಗೊತ್ತಿಲ್ವಾ?
ಟೀ ಇಲ್ಲೇ ರೆಡಿ ಆಯ್ತಲ್ಲ.
ನೀವು ಹೋದ್ಸಲ ಬುಕ್ ತಗೋಗಿರಲ್ಲ, ನಂಗೆ ಅದೇ ಖುಷಿ ಮಾಡ್ರೆ. ನಾವೆಲ್ಲ ಸಾಲಿ ಕೊಡು ವ್ಯಾಪಾರ ಗಡಿಬಿಡಿ ಮನೆ ಇದ್ರ ಇವ್ರಿಗೆ ಹೇಳಿ ಬಂದು
ಹ್ಞೂ ಜಾಗ
ಬನ್ನಿ.
ತಗೋಗಿ ಸರ್ ನೀವು ಕೊಡಿ ಅಂತ
ಹೇಳಿದ್ರಿ.
ಈಗ ಚಾ ತಗೋ, ನೀ ತಗೋ.
ತಗೋಗಾರ ಅವ್ರು.
ಮತ್ತು ನಮ್ಮ ಇವರು ಸ್ನೇಹಿತರೆ, ಒಂದು ಸ್ಕೂಲ್ ಮುಗಿಸಿ, ಅಂದರೆ ನೂಸ್ ಒಂದು ಸ್ಕೂಲ್ ಆಯಿತು, ಅದು ಹಿರಿಯ ಪ್ರಾಥಮಿಕ ಶಾಲೆ. ಒಟ್ಟು ಎಂಬತ್ತೊಂದು ವಿದ್ಯಾರ್ಥಿಗಳಿದ್ದರು. ಅವರಷ್ಟು ಜನಕ್ಕೆ ಪುಸ್ತಕ ಕೊಟ್ಟು ಈಗ ನೆಕ್ಸ್ಟು ನಾನು ಅಪ್ರೋಚ್ ಮಾಡಿದಂಥ ಸ್ಕೂಲು ಹೇರ್ಬುಡ್ಕೆ ಕಿರಿಯ ಪ್ರಾಥಮಿಕ ಶಾಲೆಗೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ ನೋಡಿ, ಇದು ಇದು ಹೇರ್ಬುಡ್ಕೆ ಪ್ರಾಥಮಿಕ ಶಾಲೆ, ಇದು ಕಿರಿಯ ಪ್ರಾಥಮಿಕ ಶಾಲೆ. ನಾನು ಇದೇ ಸ್ಕೂಲ್ ಬಗ್ಗೆ ಒಂದು ಸುದ್ದಿ ಮಾಡಿದ್ದಂತ ಹೇಳಿದ್ದು ನಿಮಗೆ. ನೋಡಿ, ಈ ಪಠ್ಯ ಬಂದ್ ಖುಷಿ ಎಷ್ಟು ಕಾಣಿಸ್ತಾ ಇದೆ ಅಂತ.
ಒಳ್ಳೆ ಮಳೆ. ಎಲ್ಲಿ ಮಳೆ ತಂದೆ?
ನೋಡಿ, ಬಾ ಹೋಗೋರ ಬಾ, ಕಿಟಕಿ ಒಂದು ಮುಚ್ಕೊ ಮಗ, ತಲೆ ತಾಗೋದು. ಹಾ ಹೋಗೋರ ಹೇಳ್ಸಿ. ನೀ ಭಾರಿ ಇದ್ದೆಲ್ಲ ಮರಿದ್ದಿ ಅಲ್ಲ, ಬಾಗ್ಲಾಕು ಫಸ್ಟು. ಹಾ ಇದಾಕು,
ಅದು ಸ್ವಲ್ಪ ಹಾಕಿಡು.
ಸ್ವಲ್ಪ ಕ್ರಾಸ್ ಮಾಡು. ಓಕೆ. ಹಾ ಇಪ್ಪತ್ತೈದು ಅಲ್ಲ ಮಂದಿ ಮಕ್ಕಳಿರೋದು. ಒಟ್ಟು ಎಷ್ಟು ಮಕ್ಕಳಿದ್ರಿ ಮಗ ನೀವು? ಎಷ್ಟನೇ ಕ್ಲಾಸರಿಗೆ? ಒನ್ ಟು ಒನ್ ಟು ಐದರವರೆಗ?
ಅಲ್ಲ, ಒಂದರಿಂದ ಎಷ್ಟನೇ ಕ್ಲಾಸ್ವರೆಗಿದೆ?
ಒಂದರಿಂದ ಐದುವರೆಗ.
ಐದು.
ಎಲ್ಲಿ ನಿಮ್ಮ ಮನೆ ಎಲ್ಲ? ದೂರನಾ ಹತ್ರನಾ? ಹತ್ರನಾ? ಎಲ್ಲ ನಡ್ಕೊಂಡೇ ಬರ್ತೀರಾ ಅಲ್ವಾ?
ಕನ್ನಡ ಬರುತ್ತಾ ಇಲ್ಲ?
ಮಳೆ ಇವತ್ತು ಜೋರ ಬರ್ತದಲ್ಲ, ಹೆಂಗೆ ಬಂದ್ರಿ? ಕಳ್ಸ್ಕೊಟ್ಟೋದ್ರ ಮಕ್ಳು ಮನೆಗೆ? ಹಾಂ, ಕಳ್ಸ್ಕೊಟ್ಟೋದ್ರಾ? ಹೌದಾ?
ನಿಮ್ಮ ಶಾಲೆ ನನ್ನ ಲಿಸ್ಟಲ್ಲಿ ಇಲ್ಲ ಇತ್ತು,
ಸರ್
ಈಶ್ವರನ್
ಆದ್ರೆ ಈಶ್ವರ್ ನಾಯ್ಕರು ನಿಮ್ಮ ಶಾಲೆ ಕೊಡ್ಬೇಕಂತ ನಿನ್ನೆ ರಾತ್ರಿಗೆ ಹೋದ ವಾರ ಹೇಳಿರು. ಅದಕ್ಕಾಗಿ ಇವ್ರು ನಮ್ಮ ಧರ್ಮಾಧಿಕಾರಿ ನನಗೆ ಫೋನ್ ಮಾಡ್ರು, ಈಶ್ವರ್ ನಾಯ್ಕರು ಒಂದು ಶಾಲೆ ಹೇಳಾರ. ಆಯ್ತು, ಅಲ್ಲಿ ಮೂರು ಶಾಲೆ ಅದು ಕೊಟ್ಟೆ ಬಿಡುವ.
ಕೊಟ್ಟು ಕಳಿಸಿ, ಬುಕ್ ಕೊಟ್ಟು ಕಳಿಸಿ.
ಕಾಲು ಮುಟ್ಟಿ ನಮಸ್ಕಾರ ಮಾಡಿ.
ಊಟಕ್ಕೆಂತ ಎಂತ ಮಾಡಿರಿ ನೀವು? ಬಿಸಿ ಊಟ ಮಾಡೋರಾ? ಎಂತ ಉಂಟು ಇವತ್ತು? ಅನ್ನ ಮತ್ತು ಸಾಂಬಾರೇನಲ್ಲ? ಹೌದು, ರೆಡಿ ಆಯ್ತಾ? ಇಲ್ಲೇನಂತ ಹೇಳಿದ್ರೆ ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ, ಇದೊಂದು ಕುಗ್ರಾಮದಲ್ಲಿರುವಂಥ ಸ್ಕೂಲು. ಮತ್ತು ಇಲ್ಲೆಲ್ಲ ನೋಡಿ ಒಂದು ಕಾಂಪೌಂಡ್ ವ್ಯವಸ್ಥೆ ಸರಿಯಾಗಿಲ್ಲ, ಜೊತೆಗೆ ಕಟ್ಟಡವೂ ಕೂಡ ಅಷ್ಟೊಂದು ಗಟ್ಟಿಯಾಗಿಲ್ಲ. Like ನೀವು ಹಂಚೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಕೆಲವೊಂದು ಕಡೆ ಈ ಒಂದು ಶಾಲೆ ಸೋರೋದು ಇದೆಯಂತೆ, ಮಳೆ ಜೋರಾಗಿ ಬಂದಾಗ ಈ ಶಾಲೆ ಸೋರುವಂಥ ಪ್ರಾಬ್ಲಮ್ಮು ಇದೆ. ಈ ಕ್ಲಾಸಲ್ಲಿ ನೋಡಿ, ಈ ಕೊಠಡಿಯಲ್ಲಿ ಮಳೆ ಬಂದು ಸೋರೋ ಪರಿಸ್ಥಿತಿನೂ ಇದೆ. ಇವತ್ತಂತೂ ಜೋರಾಗಿ ಮಳೆ ಬೀಳ್ತಾ ಇದೆ. ಇದು ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಸೋರ್ತಾ ಇದೆ ನೋಡಿ. ಬಡ ಎಲ್ಲರೂ ಮತ್ತೆ ಇಲ್ಲಿ ಶ್ರೀಮಂತರು ಯಾರು ಓದಕ್ಕೆ ಬರಲ್ಲ, ಎಲ್ಲ ಬಡ ಮಕ್ಕಳು ಇಲ್ಲಿ ಓದೋರು. ಅದರಲ್ಲೂ ಕೂಲಿ ನಾಲಿ ಮಾಡೋರು ಮತ್ತು ಹೆಚ್ಚಾಗಿ ಮರಾಠಿ ಸಮುದಾಯ ಇಲ್ಲಿ ವಾಸವಾಗಿದೆ. ಇಲ್ಲೆಲ್ಲ ನೀರು ಸೋರಿರೋದು. ಮಳೆಗಾಲದಲ್ಲಿ ತುಂಬ ಕೆಟ್ಟ ಪರಿಸ್ಥಿತಿ, ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಮಕ್ಕಳಿಗೆ. ಇದೆ ಈ ಚಾದರ್ ನೀವೇ ತಂದಿರೋದಾ? ಇಲ್ಲಿ ಸ್ಕೂಲಿಂದ ಬಂದಿರೋದಲ್ವಾ? ನೋಡಿ, ಇಷ್ಟು ತೊಂದರೆ ಆಗ್ತಾ ಇದೆ. ಶ್ರೀಮಂತರಾದವರು ಎಲ್ಲರೂ ಕಾನ್ವೆಂಟು, ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಾರೆ. ಬಟ್ ಈ ಬಡ ಮಕ್ಕಳು ಮಾತ್ರ ಈ ಇಂಥ ಒಂದು ಸ್ಕೂಲಲ್ಲಿ ಓದಬೇಕಾಗತ್ತೆ. ಆ ಸಲುವಾಗಿ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಇದರ ಬಗ್ಗೆ ಗಮನ ಹರಿಸಬೇಕು. ಜೊತೆಗೆ ಏನಂತಂದರೆ ಇಲ್ಲಿ ದಾನಿಗಳ ಒಂದು ಗಮನಕ್ಕೆ ಒಂದು ವಿಷಯ ಹೇಳ್ತೀನಿ. ಇಲ್ಲಿ ಕಲಿನಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ಇಲ್ಲಿ ಒಂದಷ್ಟು ಬೆಂಚು ಮತ್ತು ಟೇಬಲ್ನ ಅವಶ್ಯಕತೆ ಇದೆ. ಸೊ ಆ ಸಲುವಾಗಿ ದಯವಿಟ್ಟು ಯಾರಾದರೂ ದಾನಿಗಳಿದ್ದರೆ ನೀವು ಈ ಶಾಲೆಗೆ ದಾನ ಮಾಡುವಂಥ ಎಲ್ಲ ಅವಕಾಶ ಇದೆ. ಬಂದು ಒಂದು ಬೆಂಚು ಮತ್ತು ಟೇಬಲನ್ನು ವ್ಯವಸ್ಥೆ ಮಾಡಿಕೊಡ್ಬೋದು. ಸ್ನೇಹಿತರೆ, ಈಗ ಸದ್ಯಕ್ಕೆ ನಾವು ಕೆಕ್ಕೋಡು ಶಾಲೆಯಲ್ಲಿದ್ದೇವೆ. ಅಂದರೆ ಇದು ಇವತ್ತು ಪುಸ್ತಕ ಕೊಡ್ತಾ ಇರುವಂಥ ಮೂರನೇ ಶಾಲೆ ಇದು. ನಾನು ಮೊನ್ನೆ ಅಷ್ಟೇ ಇಲ್ಲೊಂದು ವಿಡಿಯೋ ಮಾಡಿದ್ದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಇಲ್ಲೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಬೀದಿ ನಾಟಕದ ಮೂಲಕ ಒಂದಷ್ಟು ಇಲ್ಲಿಯ ಜನರಿಗೆ ಸಾಮಾಜಿಕ ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮ ಅದಾಗಿತ್ತು. ಸೊ ಇವತ್ತು ಈ ಪುಸ್ತಕ ಕೊಡೋ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಈ ಶಾಲೆ ಬರ್ತಾ ಇದ್ದೀನಿ. ಈ ಶಾಲೆ ಇರೋ ಪರಿಸರ ನಿಮಗೆ ಮೊನ್ನೆ ತೋರಿಸಿದ್ದೀನಿ. ಅಷ್ಟು ಅದ್ಭುತವಾದ ಪರಿಸರದಲ್ಲಿ ಈ ಒಂದು ಶಾಲೆ ಇದೆ. ಈ ಶಾಲೆಯಲ್ಲಿ ಒಟ್ಟು ಮೂವತ್ತು ಜನ ಮಕ್ಕಳಿದ್ದಾರಂತೆ. ಶಾಲೆ ನೋಡ್ತಾ ಇದ್ದೀರಿ ನೀವು ನೋಡಿ, ಆ ಹಿಂದ್ಗಡೆ ಬೆಟ್ಟ ಗುಡ್ಡಗಳ ಸಾಲು ನೋಡಿ. ಅದು ಆ್ಯಕ್ಚುಲಿ ಹಿಂದೊಂದು ದೊಡ್ಡ ಗುಡ್ಡ ಇದೆ, ಬಟ್ ಅದು ಕಾಣಿಸ್ತಾ ಇಲ್ಲ, ಪೂರ್ತಿ ಫಾಗಲ್ಲಿ ಮುಚ್ಚೋಗಿದೆ. ಅಲ್ಲೇ ಒಂದು ಜಲಪಾತ ಇದೆಯಂತೆ, ಆ ಜಲಪಾತಕ್ಕೆ ಹೋಗೋಣ ಅಂತ ಇದ್ದೀವಿ. ನೆಕ್ಸ್ಟ್ ಟೈಮ್ ಯಾವತ್ತಾದರೂ ನಿಮ್ಮನ್ನು ಆ ಜಲಪಾತಕ್ಕೂ ಕರ್ಕೊಂಡು ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಹೆಸರು ದೇವಿದಾಸ್ ನಾಯ್ಕ್ ಅಂತ.
ಹೌದಾ, ಎಲ್ಲಿ ನಿಮ್ಮ ಮನೆ?
ನಮ್ಮ ಮನೆ ಶಿರಾಲಿಯಿಂದ ಶಿರಾಲಿಯಿಂದ ಬರ್ತೀವಿ.
ಹೌದಾ? ಮಕ್ಕಳನ್ನೆಲ್ಲ ಜಲಪಾತ ಕರ್ಕೊಂಡು ಹೋಗಿದ್ರಂತೆ ನೀವು?
ಹೌದು, ಪ್ರತಿ ವರ್ಷ ಕರ್ಕೊಂಡು ಹೋಗ್ತೀವಿ.
ಹೌದಾ?
ಹೌದು ಹೌದು
ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇಲ್ಲೊಬ್ರು ನನಗೆ ಕಮೆಂಟ್ ಮಾಡಿದರು, ಚಿಕ್ಕಮಗಳೂರಲ್ಲಿ ಒಂದು ಫಾಲ್ಸ್ ಇದೆಯಂತೆ, ಹಂಗಿದೆಯಂತೆ ಅದು.
ಹೌದು
ಹೌದಾ?
ಹೌದು ಹೌದು.
ಅಷ್ಟು ಚೆನ್ನಾಗಿದೆ.
ಅಂದರೆ ಕೃಷ್ಣ ಕೆಕ್ಕೋಡ ಅಂತ ನೀವು, ನಾನು ನಿಮ್ಮ ಸಬ್ಸ್ಕ್ರೈಬರೇ.
ಹೌದಾ ಸರ್? ಹಾಂ ಹಾಂ ಹಾಂ, thank you.
ಹೌದು ಹೌದು. ಅದು ಈ ಟೈಮಲ್ಲಿ ಉಂಬಳ ಜಾಸ್ತಿ ಇರುತ್ತೆ.
ಜಾಸ್ತಿ ಇರ್ತದೆ, ಬಟ್ ಇವಾಗ ಹೋಗೋಕ್ಕಾಗಲ್ಲ ಅಂತ ಆಯಿತು.
ಹೌದು, ಮತ್ತು ಮೇಲ್ಗಡೆಯಿಂದ ಬರೋದ್ರಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ತಲೆ ಮೇಲೆ ಸಣ್ಣ ಸಣ್ಣ ಕಲ್ಲು ಪೀಸ್ ಬಂದುಬಿಡೋ ಚಾನ್ಸಸ್ ಇರುತ್ತೆ.
ಹೌದಾ? ಹಾಂ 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 ಹಾಂ.
ನಾವು ಹೆಚ್ಚಾಗಿ ಅಕ್ಟೋಬರಲ್ಲಿ ಅಥವಾ ನವಂಬರ್ ತಿಂಗಳಲ್ಲಿ ಕರ್ಕೊಂಡು ಹೋಗ್ತೀವಿ.
ನಾವು ಒಂದು ಸಲ ಹೋಗುವಾಗ ನಮಗೊಂದು ಕಾಲ್ ಹಾಕ್ತಾರಲ್ಲ ಸರ್?
ಬನ್ನಿ ಬನ್ನಿ, ಓಕೆ.
ಖಂಡಿತವಾಗಿ.
ಮಕ್ಕಳ ಜೊತೆ ನಾವು ನೀವೆಲ್ಲ ಸರಿ ಹೋಗೋಣ.
ಹೌದಾ, ಎಲ್ಲ ಸೇರಿ ಹೋಗೋಣ. ಹಾಂ, ಒಂದು ಕಾರ್ಯಕ್ರಮ ಆಗಲಿ.
ಒಳ್ಳೆಯದು ಸರ್, ನೋಡಿ. ಹೌದು, ಅದು ಹೋಗೋ ದಾರಿ ಅಷ್ಟು ಚೆನ್ನಾಗಿಲ್ಲ, ಎಲ್ಲ ತೋಟದಲ್ಲಿ ಹೋಗಬೇಕು.
ಅಡ್ಡಿಲ್ಲ ಸರ್. ಹೌದು, ಇವಾಗ ಆದರೆ ಆಗಲ್ಲ, ಅದು ಪ್ರಸಕ್ತವಾಗಿಲ್ಲ ಟೈಮು.
ಈಗ ಆಗಲ್ಲ, ಕಷ್ಟ. ಹೌದು ಹೌದು. ನಾವು ಅಕ್ಟೋಬರಲ್ಲಿ ಬನ್ನಿ ಸರ್, ಅಕ್ಟೋಬರಲ್ಲಿ ಮಕ್ಕಳ ಜೊತೆ ನಿಮ್ಮ ಜೊತೆ ಹೋಗೋಣ.
ಅಡ್ಡಿಲ್ಲ ಸರ್, ಹೋಗೋಣ. ಮಳೆ ಮಳೆ ಮಳೆ, ಎಷ್ಟು ಮಳೆ ಬರ್ತಾ ಇದೆ ನೋಡಿ. ಈ ಪರಿ ಮಳೆ ಇದು. ಲಾಸ್ಟ್ ಟೈಮ್ ನಾವು ಭಟ್ಕಳದಲ್ಲಿ ಒಂದು ಮೇಘಸ್ಫೋಟ ಆಗಿತ್ತು, ಇಡೀ ಭಟ್ಕಳ ಅವತ್ತು ಪ್ರವಾಹ ಆಗಿತ್ತು. ಸೊ ಆ ರೇಂಜಿಗೆ ಇವತ್ತು ಮಳೆ ಬರ್ತಾ ಇದೆ. ಕಂಟಿನ್ಯೂಯಸ್ ಆಗಿ ಬಿಡುವೇ ಇಲ್ಲ ಈ ಮಳೆಗೆ, ಅಷ್ಟು ಮಳೆ ಬರ್ತಾ ಇದೆ. ಈ ಕಂಟಿನ್ಯೂಯಸ್ ಮಳೆ ಹೊಯ್ದಾಗ ಒಂಥರ ವಾತಾವರಣ ಅತ್ಯಂತ ಭಯಾನಕವಾಗಿ ಕಾಣಿಸುತ್ತೆ. ನೋಡ್ತಾ ನೋಡ್ತಾ ಇದ್ದೀರಿ ನೋಡಿ, ಎಷ್ಟು ಭಯಾನಕತೆ ಇದೆ ವಾತಾವರಣದಲ್ಲಿ ನಮಗೆ.
ಒಳ್ಳೆ ಸಿಗ್ತದೆ.
ರೋಟಿ ಜೊತೆಗೆ ಏನದು?
ವೆಜ್ ಕೊಲ್ಲಾಪುರಿ.
ಕೊಲ್ಲಾಪುರಿ.
ಸಲ
ಒಂದು ಹಂಡೆ ಕೊಟ್ಟಿರಲ್ಲ
ಹ್ಮ್
ಸ್ನೇಹಿತರೆ. ಒಂದು ಕಡೆಯಿಂದ ಒಂದಷ್ಟು ಶಾಲೆಗಳನ್ನು ಮುಗಿಸಿ ಈಗ ಮತ್ತೊಂದೆರಡು ಶಾಲೆ ಬಾಕಿ ಇದೆ. ಸೊ ಆ ಸಲುವಾಗಿ ಈಗ ಮಧ್ಯಾಹ್ನ ಒಂದು ಊಟ ಮಾಡೋಣ ಅಂತ ಒಂದು ಹೋಟೆಲ್ ಬಂದ್ವಿ. ಸದ್ಯಕ್ಕೆ ಎರಡೆರಡು ರೋಟಿ ಇದೆ, ಒಂದು ವೆಜ್ ಕೊಲ್ಹಾಪುರಿ.
ಸಪ್ಲೈಯರ್ ಬಂದೇ ಬಿಡ್ಲೆ.
ಅವರು ಅವರು ಬಂದಾರ ಅವರು ಬಂದಾರ. ಈ ಬ್ಯಾಟಿಂಗ್ ಇದೆ, ಬ್ಯಾಟಿಂಗ್ ಆದಮೇಲೆ ಮತ್ತೆ ವಿಡಿಯೋ ಮುಂದುವರಿಸ್ತೀವಿ ಸ್ನೇಹಿತರೆ. ಈಗ ನಾವು ಬಂದಿರೋದು ಇದು ಹಿರಿಯ ಪ್ರಾಥಮಿಕ ಶಾಲೆ ಕುಕ್ನೀರ್ ಅಂತ. ಅಂದರೆ ಇವತ್ತು ಇದು ನಾಲ್ಕನೇ ಶಾಲೆ.
ತಗೋ, ಒಂದನೇ ಕ್ಲಾಸ್ ನೀವು? ಇಟ್ಬಿಡಿ, ನಿಮ್ಮ ಹತ್ರ ಇಟ್ಬಿಡಿ. ತಾಯಂದಿರು ಬಂದು ಎರಡು ಮಂದಿ, ತಾಯಂದಿರು ಒಂದು ಎರಡು ಮಂದಿ ಬನ್ನಿ.
ಇಲ್ಲಿ ತೋರ್ಸ ನನಗೆ.
ಹಾ, ಕಾಲು ಮುಟ್ಟಿ ನಮಸ್ಕಾರ.
ಅಲ್ಲಲ್ಲ, ಬುಕ್ ಹಿಡ್ಕೊಳ್ಳಿ, ಬುಕ್ ಬುಕ್ ಮೆಟ್ರು.
ಇಲ್ಲ ಇಲ್ಲ, ತೊಂದರೆ ಇಲ್ಲ.
ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗಿದೆ. ಸೊ ಬೆಳಗ್ಗೆಯಿಂದ ಪ್ರಾರಂಭ ಮಾಡಿದ್ವಿ ಈ ಪುಸ್ತಕ ಕೊಡೋ ಕಾರ್ಯಕ್ರಮವನ್ನು. ಈಗ ಸದ್ಯಕ್ಕೆ ಕಾನ್ಕಾರ್ ಅಂತ ಒಂದು ಸ್ಕೂಲ್ ಇದೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದು. ನ್ಯಾಷನಲ್ ಹೈವೇಯಿಂದ ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ದೂರ ಆಗುತ್ತೆ. ಮತ್ತು ಇಲ್ಲಿ ನೀವು ತೋರಿಸ್ತೀನಿ ನಾನು ನೋಡಿ, ಅನಂತರನೆಲ್ಲ ಹೋಗ್ತಾ ಇದ್ದಾರೆ ಇಲ್ಲಿ. ಇಷ್ಟು ದುರ್ಗಮವಾದ ಹಳ್ಳಿಯಲ್ಲಿರುವಂಥ ಸ್ಕೂಲ್ ಇದು. ಇಲ್ಲೆಲ್ಲ ನೋಡ್ತಾ ಇದ್ದೀರಿ ನೋಡಿ, ಈ ಸ್ಕೂಲ್ ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದು. ಬಟ್ ನೋಡಿ, ಹಂಚಿನ ಶಾಲೆ, ಅಂದರೆ ಹಳೆಯ ಶಾಲೆ ಇದು. ನೀವೆಲ್ಲ ಕ್ಯಾಮ್ರಾದಾಗ ಬಂದ್ರಿ ನೋಡಿ.
ಹ್ಞೂ ಎಲ್ಲ ಟಿ ವಿ ಬರ್ತೀರಿ ನಾಳೆ.
ಎಲ್ಲ ಈಗ ಹೊಸ ಕಟ್ಟಡ ಆಗಿದೆ ಇಲ್ಲಿ, ಹೊಸ ಕಟ್ಟಡ ಇನೋಗ್ರೇಷನ್ ಆಗಿದೆ ಅಂತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಪ್ರಕಾರ ಎಲ್ಲ ಶಾಲೆ, ಕನ್ನಡ ಶಾಲೆಗಳು ಸಂಪೂರ್ಣವಾಗಿ ಹೀಗೆ ಆಗ್ಬೇಕು ಅನ್ನೋದು. ಶಿಕ್ಷಣದಲ್ಲಿ ಸಮಾನ ತರಬೇಕಂತಂದರೆ ಕನ್ನಡ ಮೀಡಿಯಮ್ ಓದುವಂಥ ಬಡ ಮಕ್ಕಳಿಗೂ ಇಂಥದ್ದೇ ಕಟ್ಟಡಗಳು, ಎಲ್ಲ ಫೆಸಿಲಿಟಿ ಇರುವಂಥ ಸ್ಕೂಲು ಮಾಡೋದು ತುಂಬ ಅನಿವಾರ್ಯ.
ಅಲ್ಲಿ ನೋಡು, ಅವ್ರು ನೋಡು.
ಅಲ್ಲಿ ನೋಡು, ಟಿ ವಿ ಹೋತೆ ನೀನು ಇವತ್ತೆ.
ಆಯ್ತು ಮತ್ತೆ, ಆಯ್ತು ಆಯ್ತು ಆಯ್ತು.
ಹೋಗು ಹೋಗಮ್ಮ, ಹೋಗು ಹೋಗು,
ಒಂದನೇ ಕ್ಲಾಸ್ ಯಾರು ಮತ್ತೆ ಬಾ
ಫಾಸ್ಟ್ ಬನ್ನಿ,
ಬರೋಣ.
ಕೂತ್ಕೋ,
ಅಲ್ಲಿ ನೋಡು, ಅಣ್ಣ ನೋಡು, ಆಯ್ತು ಹೋಗಿ ಕೂತ್ಕೊಳ್ಳು.
ಒಂದನೇ ಕ್ಲಾಸ್ ಮತ್ತೆ ಬರಲಿಲ್ಲ ಮೇಡಮ್
ಹಾಂ ಫಾಸ್ಟ್ ಫಾಸ್ಟ್ ಬನ್ನಿ, ಫಾಸ್ಟ್.
ಹಾಂ, ಇಲ್ಲ ಇಟ್ಕೊಳ್ಳು.
ಒಂದಿನ.
ಸ್ನೇಹಿತರೆ, ಇದು ಅಬ್ರಿಯಲ್ಲಿರುವ ಶಾಲೆ. ಇದು ಕೂಡ ಒಂದು ದೊಡ್ಡ ಹಳ್ಳಿ ಇದು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಂತ. ಈಗ ಈ ಶಾಲೆಯಲ್ಲಿ ಬರಹ ಪಠ್ಯವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಇದು ಒಟ್ಟು ಆರನೇ ಶಾಲೆ ಇದು. ನಿಮಗೆ ಒಂದೊಂದೇ ಶಾಲೆಗಳನ್ನು ನೋಡ್ತಾ ಇದ್ರಿ, ಯಾವ್ಯಾವ ಶಾಲೆಗಳು ಹೇಗಿದೆ ಅಂತ ಗೊತ್ತಾಗ್ತಾ ಇದೆ. ಅಂದರೆ ನಾವು ಹೋಗಿದ್ದು ಆಲ್ಮೋಸ್ಟ್ ಎಲ್ಲ ಹಳ್ಳಿ ಶಾಲೆಗೆ. ಸ್ನೇಹಿತರೆ, ಇವರು ಚಂದ್ರಹಾಸ್ ನಾಯ್ಕ್ ಅಂತ ಅಬ್ರಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು. ಅವರು ನಾನಿಲ್ಲಿ ಬಂದಾಗ ಅವರು ನನ್ನ ಕುರಿತಾಗಿ ಮತ್ತು ನಮ್ಮ ಚಾನಲ್ ಕುರಿತಾಗಿ ಒಂದಷ್ಟು ಒಳ್ಳೆ ಮಾತಾಡಿದ್ರು. ಇಂಥವರು ಇಂಥವ್ರ ಪ್ರೋತ್ಸಾಹದಿಂದಾಗಿ ನಾವು ನಮ್ಮ ಕೆಲಸವನ್ನು ಅತ್ಯಂತ ನಿರ್ಭೀಡೆಯಿಂದ ಮಾಡ್ಬೋದು, ಮತ್ತಷ್ಟು ಪ್ರೋತ್ಸಾಹ ಕೂಡ ನಮಗೆ ಸಿಗುತ್ತೆ. ಅವರು ನನ್ನ ಚಾನಲ್ ಸಬ್ಸ್ಕ್ರೈಬರ್ ಅಂತೆ. ನನಗಂತೂ ತುಂಬ ಖುಷಿ ಆಯಿತು, ಒಬ್ಬ ಮೇಷ್ಟ್ರು ನನ್ನ ಚಾನಲ್ ಸಬ್ಸ್ಕ್ರೈಬರ್ ಅಂತ ತುಂಬ ಹೆಮ್ಮೆ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. Sir, thank you sir. Thank you thank you. ಧನ್ಯವಾದ. ಈ ಒಂದು ಪುಸ್ತಕ ಕೊಡುವಂಥ ಕಾರ್ಯವನ್ನು ಮಾಡ್ತಾ ಇರೋರು ನವಚೇತನ ಚಾರಿಟೇಬಲ್ ಟ್ರಸ್ಟ್ ಅಂತ ಮತ್ತು ಹೊಗೆವಡ್ಡಿಯ ಶ್ರೀ ಕೋಟೆ ವೀರಾಂಜನೇಯ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ಅನಂತ್ ನಾಯ್ಕ್ ಅವರು. ಅದರಲ್ಲೂ ನವಚೇತನ ಚಾರಿಟೇಬಲ್ ಟ್ರಸ್ಟ್ನ ಟ್ರಸ್ಟ್ನವರಾದಂಥ ಕೆ ಎಸ್ ಮಂಜುನಾಥ್ ಅವರು ನಿಜವಾಗ್ಲೂ ಅವರನ್ನು ನೀವು ನೋಡಿದಾಗ ನನ್ನ ವಿಡಿಯೋದಲ್ಲೇ ನಾನು ತೋರಿಸಿದ್ದೀನಿ ಅವರನ್ನು. ಒಬ್ಬ ದಿವ್ಯಾಂಗರು, ಅಂದರೆ ಒಂದು ದೊಡ್ಡ ಆಕ್ಸಿಡೆಂಟಲ್ಲಿ ಅವರು ತಮ್ಮ ಕಾಲು ಮತ್ತು ಕೈಯನ್ನು ಕಳ್ಕೋತಾರೆ. ಜೊತೆಗೆ ತಮ್ಮ ಕರಳಿದೆಯಲ್ಲ, ಆ ಕರಳು ಇವಾಗಲೂ ಕೂಡ ಆ ಹೊಟ್ಟೆ ಒಳಗಡೆ ಆ ಕರಳನ್ನು ಸೇರಿಸೋಕ್ಕಾಗದೆ ಡಾಕ್ಟ್ರು ಅದನ್ನು ಹೊರಗಡೆ ಸೆಟಪ್ ಮಾಡೋ ಥರ ಮಾಡಿ ಮಾಡಿಟ್ಟಿದ್ದಾರೆ. ಅಂದರೆ ಅವರ ಕರಳನ್ನು ದಿ ದಿನ ಹೊರಗಡೆಯಿಂದನೇ ಡ್ರೆಸ್ಸಿಂಗ್ ಮಾಡಿಕೊಂಡು ಅವರು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಜೊತೆಗೆ ಅವರು ನಾನ್ನೂರು ಐದುನೂರು ಕಿಲೋಮೀಟ್ರು ಕಾರನ್ನು ತಾವೇ ಸ್ವತಃ ಡ್ರೈವಿಂಗ್ ಮಾಡ್ಕೊಂಡು ಹೋಗಿ ಅವರು ಇಂಥ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾರೆ. ಇದೊಂದೇ ಅಲ್ಲ, ಈ ವೀಲ್ ಚೇರನ್ನು ಕೊಡೋದು ಅಥವಾ ಊರುಗೋಲನ್ನು ಕೊಡೋದು, ಜೊತೆಗೆ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಕನ್ನಡ ಶಾಲೆಯ ಮಕ್ಕಳಿಗೆ ಬರಹ ಪಠ್ಯಗಳನ್ನು ವಿತರಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ನಿಜವಾಗ್ಲೂ ಅವ್ರನ್ನ ಅವ್ರಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ಅದರಲ್ಲೂ ನೋಡಿ, ಬೆಳಗ್ಗೆಯಿಂದ ಇಲ್ಲಿ ಮಳೆ ಬರ್ತಾ ಇದೆ. ಅವ್ರಿಗೂ ತಮ್ಮದೇ ಆದ ಸಂಸಾರ ಇರುತ್ತೆ. ಈ ಅನಂತ ನಾಯ್ಕ ಅವರು ಪಠ್ಯ ಕೊಡುವಂಥ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರದ್ದು ಸ್ವಂತ ಕಾರಲ್ಲಿ ಅವರು ಪೆಟ್ರೋಲ್ ಹಾಕ್ಕೊಂಡು, ಪೆಟ್ರೋಲ್ ಖರ್ಚು ಮಾಡಿಕೊಂಡು ಮತ್ತು ನಮ್ಮನ್ನೆಲ್ಲ ಸೇರಿಸ್ಕೊಂಡು ದಿನ ಇಡೀ ಈ ಒಂದು ಕೆಲಸಕ್ಕಾಗಿ ವಿನಿಯೋಗಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಅವರು ಪ್ರಚಾರ ಪಡೆಯೋದೇನೂ ಇಲ್ಲ. ನಾನು ಒಂದು ಸ್ಕೂಲ್ಗೋಸ್ಕರ ನಾನು ಒಂದು ಸ್ಕೂಲ್ಗೆ ಪುಸ್ತಕ ಕೊಡ್ಬೇಕಂತ ನಿಮಗೆ ಆಗಲೇ ಹೇಳಿದೆ. ಹೇರ್ಬುಟ್ಟಿ ಸ್ಕೂಲ್ಗೆ ಒಂದಷ್ಟು ಪುಸ್ತಕದ ಅವಶ್ಯಕತೆ ಇತ್ತು ಅಂತ ನಾನು ಅವ್ರಿಗೆ ಕಾಲ್ ಮಾಡಿದ್ದೆ. ಸೊ ಅವ್ರ ಜೊತೆ ಬಂದಾದ ನಂತರ ಎಲ್ಲ ಶಾಲೆಗೂ ಹೋಗುವಂಥ ಭಾಗ್ಯ ನನಗೆ ಸಿಕ್ತು. ಸೊ ಇದು ಒಂದು ಪಾಸಿಟಿವ್ ಆದಂಥ ಸುದ್ದಿಗಳು. ಇದರಿಂದಾಗಿ ಇಲ್ಲೇನೋ ನಮಗೆ ಪ್ರಚಾರ ಆಗಲಿ ಮತ್ತೊಂದಾಗಲಿ ಅನಂತ ನಾಯ್ಕ ಅವರಿಗೆ ಅದು ಬೇಕಾಗೂ ಇಲ್ಲ. ಇದರಿಂದಾಗಿ ಇವತ್ತು ನಾವು ಪುಸ್ತಕ ಕೊಟ್ಟಿದ್ದು ನೋಡಿ, ಅಥವಾ ನಮ್ಮ ಈ ಅನಂತ ನಾಯ್ಕ ಅವರು, ಕೆ ಎಸ್ ಮಂಜುನಾಥ್ ಅವರು ಪುಸ್ತಕ ಕೊಟ್ಟಿದ್ದನ್ನು ನೋಡಿ ಮತ್ತೊಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗುತ್ತೆ ಈ ಸ್ಟೋರಿಯಿಂದ. ಆ ಮೂಲಕ ಮತ್ತೊಂದಷ್ಟು ಜನ ದಾನಿಗಳು ಮತ್ತೇನನ್ನು ಕೊಡುವಂಥ ಮನಸ್ಸು ಮಾಡುವುದು. ಒಟ್ಟಾರೆಯಾಗಿ ಕನ್ನಡ ಶಾಲೆಗೆ, ಇದು ಕನ್ನಡ ಶಾಲೆಗೆ ಮತ್ತು ಬಡ ಮಕ್ಕಳು ಓದುವಂಥ ವಿದ್ಯಾರ್ಥಿಗಳಿಗೆ ಟೋಟಲ್ ಆಗಿ ಹೆಲ್ಪ್ ಆದರೆ ಅದು ಈ ಒಂದು ಕಾರ್ಯದ ಸಾರ್ಥಕತೆಯೂ ಕೂಡ ಹೌದು. ಸೊ ಆ ಸಲುವಾಗಿ ಮುಂಬರುವ ದಿನಗಳಲ್ಲಿ ಇಂಥ ಒಂದು ಕಾರ್ಯಚಟುವಟಿಕೆ ಇನ್ನೂ ಹೆಚ್ಚಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.